ನಮಸ್ಕಾರ ಸ್ನೇಹಿತರೆ, ವಂಶಿಕಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಸಾಲ ವಡ ಮಾಡೋದು ಹೇಗೆ ಅಂತ ನೋಡೋಣ. ಕಾಲು ಕೆ ಜಿ ಕಡಲೆಬೇಳೆ, ಒಂದೆರಡು ಸ್ಪೂನು ಕಡಲೆ ಬೀಜ, ಕಾಲು ಕೆ ಜಿಗೆ ಎರಡು ಸ್ಪೂನ್ ಸಾಕಾಗುತ್ತೆ. ಒಂದು ಎಂಟು ಒಣಗಿದ ಮೆಣಸಿನ್ಕಾಯಿ. ನಿಮ್ಗೆ ಒಣಗಿದ ಮೆಣಸಿನ್ಕಾಯಿ ಬೇಡ ಅಂದರೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಎಲ್ಲ ನೆನೆಸಿಟ್ಕೊಂಡಿದ್ದೀನಿ. ಕಡಲೆಬೇಳೆ, ಕಡಲೆ ಬೀಜ, ಒಣಗಿದ ಮೆಣಸಿನ್ಕಾಯಿ ಎಲ್ಲ ನೋಡಿ.
ವೀರಭದ್ರನ ಪಾರುಗೆ ಡಾಕ್ಟ್ರು ಓದಿಸಿ ಓದಿಸು ಸಾರ್ಥಕ ಆಗೋಯ್ತು ಕಣೆ.
ಎರಡು ಅವರ್ ನೆಂದೈತೆ, ಎರಡು ಅವರ್ ಆಗೈತೆ ಹಾಕಿ.
ಆದ್ರೆ ಪಾಪ ವೀರಭದ್ರಂಗೆ ಓದಕ್ಕಾಗಲ್ಲ ಕಣೆ.
ಎರಡು ಅವರ್ ನೆನೆಸ್ಬೇಕು.
ಅದಕ್ಕೆ ಹೇಳೋದು ಮನೇಲೊಬ್ರು ಡಾಕ್ಟ್ರು ಅಂತ ಇರಬೇಕು, ಎಷ್ಟು ಅನುಕೂಲ ಗೊತ್ತಾ?
ಎರಡು ಅವರ್ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ.
ನಮ್ಮ ಮನೇಲಿ ಪೆಟ್ರೋಲ್ ಬಂಕಲ್ಲಿ ಈ ಯಾವ ಕೆಲಸ.
ಕಡಲೆ ಬೀಜ ಹಾಕೋದ್ರಿಂದ ತುಂಬ ಕ್ರಿಪ್ಸಿಯಾಗಿ ಬರುತ್ತೆ ವಡೆ.
ಅಪ್ಪಯ್ಯ, ಇದು ರೀಲ್ಸ್ ಏನದು?
ಎಲ್ಲ ನೆಂದೈತೆ, ತೊಳೆದಿಟ್ಕೊಂಡಿದ್ದೀನಿ.
ರೀಲ್ಸು
ನೀರು ಒಂದು ಡ್ರಾಪ್ ಕೂಡ ಇರಬಾರ್ದು.
ಇಪ್ಪತ್ನಾಲ್ಕು ಗಂಟೆ ನಾನು ರೀಲ್ಸ್ ನೋಡ್ತಾ ಇದ್ರೆ ರೀಲ್ಸ್ ಬರ್ತದೆ, ಇಪ್ಪತ್ನಾಲ್ಕು ಗಂಟೆ ತೂತಿನ ಜಾಗದಲ್ಲಿ ಕೂತಿದ್ರೆ ಫ್ರೆಂಡ್ಸು ಬರ್ತದೆ.
ಕ್ಲೀನಾಗಿ ತೊಳೆದಿಟ್ಕೋಬೇಕು. ಒಂದು ಎರಡು ಮೂರು ಸರಿ ತೊಳ್ಕೊಂಡಿದ್ದೀನಿ. ಅದು ಸ್ಮೆಲ್ ಇರುತ್ತೆ. ಮಸಾಲ ವಡೆ ಅಲ್ಲ, ಅದಕ್ಕೆ ಮಸಾಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು,
ಇನ್ನೇನೆ ಮಾಡ್ಲಿ, ಆ ಪಾರು ನೋಡೆ ಡಾಕ್ಟ್ರು ಓದಿ ಎಷ್ಟು ಜನಕ್ಕೆ ಉಪಯೋಗ ಆಗಂಗ್ ಬದುಕ್ತವಳೆ.
ಒಂದು ಇಂಚು ಶುಂಠಿ,
ಅಂತ ಡಾಕ್ಟರ್ ಒಬ್ರು ಮನೇಲಿದ್ರೆ ಆಸ್ಪತ್ರೆಗೆ ಲಕ್ಷ ಲಕ್ಷ ಸುರಿಯೋದು ತಪ್ಪಲ್ವೇನೆ?
ಒಂದು ಇಂಚು ಚಕ್ಕೆ,
ಆಮೇಲೆ ಅದು ಇದು ಮಾತ್ರೆ ತಿಂದು ಮೀಸ್ಕೊಳ್ಳೋದು ತಪ್ಪುತ್ತೆ. ನೋಡಮ್ಮ ಬಾನು, ನೀನು ಪಾರು ತರ ಡಾಕ್ಟರ್ ಆಗ್ಬೇಕು.
ಒಂದು ಸ್ಪೂನ್ ಜೀರಿಗೆ,
ನಿಮ್ಮ ಅಣ್ಣನ ಕತೆ ಮುಗೀತು. ಅವನು ರೀಲ್ಸು ಫೈಲ್ಸು ನೋಡ್ಕೊಂಡು ಹಾಳಾಗೋದ.
ಒಂದೆರಡು ಸ್ಪೂನ್ ತೆಂಗಿನಕಾಯಿ ತುರಿ, ಹಸಿ ತೆಂಗಿನಕಾಯಿ ತುರಿ,
ಅಪ್ಪಯ್ಯ, ಹಿಂಗ್ ಮಾಡಿದ್ರೆ ಹೆಂಗೆ?
ಮತ್ತು
ನಮ್ಮ ಅಪ್ಪಯ್ಯ ಡಾಕ್ಟರ್ ನೋಡ್ತಾರ?
ಕಡಲೆಬೇಳೆ ಮತ್ತು ನೆನೆಸಿದ್ನಲ್ವ ಅದನ್ನ ಹಾಕ್ಕೊಂಡು ಸ್ವಲ್ಪ ತರ್ತರಿಯಾಗಿ ರುಬ್ಕೊತೀನಿ.
ಏ, ಅದೆಲ್ಲ ಸುಮ್ಕಿರು. ಅಪ್ಪಯ್ಯ, ಅಣ್ಣಂಗೆ ಡಾಕ್ಟರ್ ಆಗಿರೋ ಹುಡುಗಿನ ಮದುವೆ ಮಾಡಿದ್ರೆ ಮನೇಲೇ ಡಾಕ್ಟರ್ ಇರ್ತಾಳ?
ತರ್ತರಿಯಾಗಿರಬೇಕು, ಈ ರೀತಿ ಇರಬೇಕು.
ಏನೇ ಆದ್ರೂ ಅದ್ಕೆನೆ ನೋಡ್ಕೋತಾಳ.
ಎಲ್ಲ ರುಬ್ಬಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕೋದು ಏನಕ್ಕೆ ಅಂತ ಅಂದರೆ, ನಾವು ಸೋಡಾ ಹಾಕ್ತೀವಲ್ಲ, ಸೋಡಾ ಬದಲು ತೆಂಗಿನಕಾಯಿ ಹಾಕಿ ಸಾಫ್ಟಾಗಿ ಬರಬೇಕಲ್ಲ, ಅದಕ್ಕೋಸ್ಕರ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ.
ಯೋಗ್ಯತೆ ಇಲ್ಲ ಡಾಕ್ಟರ್ ಓದಕ್ಕೆ, ಬಂದ್ಬಿಟ್ಟು ಮಾತಾಡಕ್ಕೆ. ಡಾಕ್ಟರ್ ತಾನೇ, ಡಾಕ್ಟರ್ ತಾನೇ. ನೋಡ್ರಿ, ನನ್ ಮಗನಿಗೆ
ಮಸಾಲ ವಡೆ ಅಲ್ಲ, ಸರಿ ಹೋಗುತ್ತೆ ತೆಂಗಿನಕಾಯಿ ಹಾಕಿದ್ರೆ.
ನೋಡ್ರಿ ನೋಡಕ್ ಹೆಂಗ್ ಅವನೇ ಅಂತವ. ಹ್ಞೂ ಕಣೆ, ಸೂಪರ್ ದಿನಾನು ಮುದ್ದೆ.
ಒಂದು ಕಪ್ ಈರುಳ್ಳಿ,
ಆಹಾ, ಹೆಂಗವ್ ನೋಡೆ, ಕಾರ್ ಕೋಣಕ್ಕೆ ತಲೆ ಬಾಚಿ ಪ್ಯಾಂಟು ಶರ್ಟ್ ಹಾಕ್ದಂಗ ಅವನೇ.
ಒಂದು ಕಾಲು ಕಟ್ಟು ಸಬ್ಬಕ್ಕಿ ಸೊಪ್ಪು.
ಏ, ಅದೇ ಮತ್ತೀಗ ನಾನು ಹಂಗಲ್ಲ ಹೇಳಕ್ ಬಂದಿದ್ದು.
ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಏನು ಹಾಕಿಲ್ಲ, ಸಬ್ಬಕ್ಕಿ ಸೊಪ್ಪೆ ಸಾಕಾಗುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ನಾಚ್ಕೋತಾರೆ.
ಈ ರೀತಿ ನೀವು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಎಂತ ಹುಡ್ಗಿ ತತ್ತೀನಿ ಗೊತ್ತಾ?
ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ಗಿಂತ ತುಂಬ ಚೆನ್ನಾಗಿರುತ್ತೆ ರುಚಿ.
ಇರ್ಬೇಕು ಅಂತ ಹುಡ್ಗಿನ
ಮತ್ತು ಇದೇ ರೀತಿ ಮಾಡಬೇಕು ಅಂತ ಅನ್ಕೊತೀರ.
ನಿನ್ ಮನೇಲಿ ಅವಳಲ್ಲ, ಬೇಕಾದ್ರೆ ಅವಳನ್ನೇ ಡಾಕ್ಟರ್ ಓದ್ತಾಳೆ ಕಣೆ, ಅವಳು ಡಾಕ್ಟರ್ ಓದಿ ಉದ್ಧಾರ ಆಯ್ತಾಳೆ.
ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ.
ಈ ನನ್ನ ಮಗ ಇದಾನಲ್ಲ, ಬೀದಿ ಬೀದಿ ನೋಡ್ತಾ ಇರೋದು.
ನಿಂಬೆಹಣ್ಣು ಗಾತ್ರ ಎಲ್ಲ ಉಂಡೆ ಮಾಡಿಟ್ಕೊಂಡಿದ್ದೀನಿ ನೋಡಿ.
ಈ ಅವಿವೇಕಿ ನನ್ನ ಮಗ ನೋಡ್ತಾ ಇರೋದು ನೋಡಿದ್ರೆ ಸೀಳು ಬಿಡ್ಬೇಕು ಅನ್ಸುತ್ತೆ.
ಎಲ್ಲ ಹಾಳಾಗೋಯ್ತು. ಚಿಕ್ಕ ವಯಸ್ಸಿಂದ ನಾನು ನಿನ್ನೆ ನಂಬ್ಕೊಂಡು ಬಂದಿದ್ದೀನಿ.
ಎಣ್ಣೆ ಕಾಯ್ದಾಯ್ತಾ ಅಂತ ನೋಡ್ತಾ ಇದ್ದೀನಿ. ಕಾದೈತೆ,
ಹೆಸರು ಹೋಯ್ತು. ಇದುವರೆಗೂ
ಇಷ್ಟು ಹದವಾಗಿ ಕಾದೈತೆ ಎಣ್ಣೆ. ವಡೆ ಹಾಕೋದಕ್ಕೆ ಕರೆಕ್ಟಾಗೈತೆ. ಒಂದು ಕೈ ಮೇಲೆ ಇಟ್ಕೊಂಡು ಇನ್ನೊಂದು ಕೈ ಪ್ರೆಸ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಷ್ಟೆ.
ಇಲ್ಲ, ನಮ್ಮನ್ನೆಲ್ಲ ಮರ್ತ್ಬಿಟ್ಟೆ ಹೆಂಗೆ?
ಬೆರಳಿಟ್ಕೊಂಡು ತಟ್ಟು ಹಿಂಗೆ ಹಿಂಗೆಲ್ಲ ಮಾಡ ಹಾಕೋದೆಲ್ಲ ಏನು ಬೇಕಾಗಲ್ಲ.
ಹೌದಾ? ಏ ರಾಣಿ, ಎಲ್ಲ ಕರ್ಕೊಂಬರವ, ಯಾರು ಬಂದವ್ರು ನೋಡು.
ನಾವು ರುಬ್ಕೊಳ್ಳೋದ್ರ ಮೇಲಿರುತ್ತೆ ವಡೆ ಮಾಡೋದೆಲ್ಲ. ತರ್ತರಿಯಾಗಿ ರುಬ್ಕೋಬೇಕು. ನೀರು ಸ್ವಲ್ಪ ಕೂಡ ಇರಬಾರ್ದು, ಒಂದು ಡ್ರಾಪು ನೀರು ಇರಬಾರ್ದು.
ಹೆಂಗೈತವ ಜೀವನ?
ಎಷ್ಟು ಚೆನ್ನಾಗಿ ಬರ್ತೈತೆ ನೋಡಿ ಅಷ್ಟೆ.
ಇಷ್ಟಪಟ್ಟಿದ್ದನ್ ಪಡ್ಕೊಂಡೆ ನೋಡು.
ನಾವು ವಡೆ ಹಾಕೋಬೇಕಾದ್ರೆ ಉರಿ ಕಮ್ಮಿ ಇಟ್ಕೊತಿದ್ದೀನಿ. ವಡೆ ಎಲ್ಲ ಹಾಕಿದಾದಮೇಲೆ ಉರಿ ಸ್ವಲ್ಪ ಜಾಸ್ತಿ ಇಟ್ಟು ಫುಲ್ ಇಟ್ಟಿದ್ದೀನಿ. ಎಲ್ಲ ಒಂದೇ ಸಮ ಬೇಯುತ್ತೆ, ಅದಕ್ಕೆ ಎಲ್ಲ ಕ್ಲೀನಾಗಿ ಬಂದೈತೆ. ಒಂದೇ ಕಲರ್ ಆಯ್ತು ನೋಡಿ, ಕಲರ್ ಎಷ್ಟು ಚೆನ್ನಾಗೈತೆ. ಕಡಲೆ ಬೀಜ ಹಾಕಿದ್ವಲ್ವಾ, ಕಡಲೆ ಬೀಜ ಮತ್ತು ಒಣಗಿದ ಮೆಣಸಿನ್ಕಾಯಿ ಹಾಕಿದ್ವಲ್ಲ, ಅದಕ್ಕೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಎಲ್ಲ ಒಂದೇ ಥರ ಬೆಂದೈತೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದೈತೆ ಎಲ್ಲ. ಎಲ್ಲ ಅದೇ ಥರ ಬೇಯಿಸ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.